Praise the Lord. Greetings to you all in the name of our Lord and Savior Jesus Christ. Today's Bible verse, the book of Nahum, chapter 1, verse 13. Now I will break off his yoke from you and burst your bonds apart. ನಹೂಮನ ಪ್ರವಾದನೆಯ ಗ್ರಂಥ 1ನೇ ಅಧ್ಯಾಯ 13ನೇ ವಚನ. ಅವನು ಹೇರಿದ ನೊಗವನ್ನು ಈಗ ನಿನ್ನ ಮೇಲಿನಿಂದ ಮುರಿದು ಬಿಟ್ಟು ಕಣ್ಣಿಗಳನ್ನು ಕಿತ್ತು ಹಾಕುವೆನು. ಇಲ್ಲಿ ದೇವರು ನಮಗೆ ವಾಗ್ದಾನವನ್ನು ಕೊಡ್ತಾ ಇದ್ದಾರೆ. ಅವನು ನಿನ್ನ ಮೇಲೆ ಹಾಕಿರ್ತಕ್ಕಂಥ ನೊಗವನ್ನು ನಾನು ಮುರಿದು ಬಿಡುತ್ತೇನೆ, ಕಣ್ಣಿಗಳನ್ನು ಕಿತ್ತು ಹಾಕುತ್ತೇನೆ ಎಂಬುದಾಗಿ ದೇವರು ವಾಗ್ದಾನವನ್ನು ಕೊಡ್ತಾ ಇದ್ದಾರೆ. ಸೈತಾನನು ದೇವ ಜನರ ಮೇಲೆ ಹಲವಾರು ನೊಗಗಳನ್ನು ಇಡಲಿಕ್ಕೆ ಬಯಸುತ್ತಾನೆ. ಪಾಪದ ಚಟಗಳನ್ನು ತೋರಿಸಿ ದಾಸತ್ವಕ್ಕೆ ಒಳಪಡಿಸಲಿಕ್ಕೆ ಯತ್ನಿಸುತ್ತಾನೆ. ಆದರೆ ಕರ್ತನಾದರೂ ಈ ರೀತಿ ಹೇಳ್ತಾ ಇದ್ದಾರೆ, ನಾನು ನನ್ನ ಮಕ್ಕಳಿಗೆ ಆದರಣೆಯಾಗಿರುತ್ತೇನೆ, ನಾನು ನನ್ನ ಮಕ್ಕಳ ಮೇಲಿರ್ತಕ್ಕಂಥ ಈ ನೊಗವನ್ನು ಕಿತ್ತು ಹಾಕುತ್ತೇನೆ, ಇದನ್ನು ಮುರಿದು ಬಿಡುತ್ತೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಸೈತಾನ್ನಿಂದ ಬರುವ ಎಲ್ಲ ಬೇಡಿಗಳನ್ನು, ದಾಸತ್ವಗಳನ್ನು ಮುರಿದು ಬಿಡುಗಡೆ ಮಾಡುತ್ತೇನೆ ಎಂಬುದಾಗಿ ದೇವರು ನಮಗೆ ಹೇಳ್ತಾ ಇದ್ದಾರೆ. ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 36ನೇ ವಚನದಲ್ಲಿ, ಮಗನು ನಿಮಗೆ ಬಿಡುಗಡೆ ಮಾಡಿದರೆ ನಿಜವಾಗಿ ನಿಮಗೆ ಬಿಡುಗಡೆಯಾಗುವುದು ಎಂಬುದಾಗಿ. ಹೌದು, ಯೇಸು ಸ್ವಾಮಿ ನಮಗೆ ಬಿಡುಗಡೆ ಮಾಡುವಾಗ ಖಂಡಿತವಾಗಿಯೂ ನಮ್ಮ ಜೀವಿತದಲ್ಲಿ ಬಿಡುಗಡೆ ಉಂಟಾಗುತ್ತದೆ. ಸೈತಾನನು ಅನೇಕರ ಮೇಲೆ ಸಾಲವೆಂಬ ಭಾರವನ್ನು ಇಟ್ಟು ದಾಸರನ್ನಾಗಿ ಮಾಡಿಬಿಡುತ್ತಾನೆ. ಬಡ್ಡಿ ಕಟ್ಟಲಾಗದೆ ಅವರು ತತ್ತರಿಸುವಂಥವರಾಗಿದ್ದಾರೆ. ಇನ್ನು ಕೆಲವರ ಮೇಲೆ ರೋಗವೆಂಬ ನೊಗವನ್ನು ಹೊರಿಸಿರುತ್ತಾನೆ, ವ್ಯಾಧಿ ಎಂಬ ನೊಗವನ್ನು ಹೊರಿಸಿರುತ್ತಾನೆ, ಶಾಪವೆಂಬ ನೊಗವನ್ನು ಇಟ್ಟಿರುತ್ತಾನೆ. ಅನೇಕರು ತಮ್ಮ ಶಕ್ತಿಯನ್ನು ಮೀರಿದ ಕಾರ್ಯಗಳಲ್ಲಿ ಸಿಕ್ಕಿಕೊಂಡು ವೇದನೆ ಪಡುವಂಥವರಿದ್ದಾರೆ. ಹೀಗೆ ಸೈತಾನನು ಮನುಷ್ಯರು ಹೊರಲಾರದ ಭಾರಗಳನ್ನು ಹೊರಿಸುತ್ತಾನೆ. ನನ್ನ ಪ್ರಿಯ ದೇವ ಮಕ್ಕಳೇ, ಈ ಯಾವುದೇ ನೊಗ ಇವತ್ತು ಸೈತಾನನು ನಿನ್ನ ಮೇಲೆ ಹಾಕಿದರೂ ಕೂಡ ಅದರಿಂದ ಬಿಡುಗಡೆ ಮಾಡಲಿಕ್ಕೆ ಕರ್ತನು ಇದ್ದಾನೆ. ದೇವರು ನಿನಗಾಗಿಯೇ ಈ ಲೋಕಕ್ಕೆ ಬಂದಿದ್ದಾರೆ. ನೀನು ಆತನನ್ನು ದೃಷ್ಟಿಸಿ ನೋಡು. ನಿನಗೆ ಬಿಡುಗಡೆ ಮಾಡುವಂತಹ ಕರ್ತನನ್ನು ನೀನು ದೃಷ್ಟಿಸಿ ನೋಡು. ಖಂಡಿತವಾಗಿಯೂ ನೀನು ದೇವರ ಕಡೆಗೆ ತಿರುಗಿಕೊಳ್ಳುವುದಾದರೆ ದೇವರು ನಿನ್ನನ್ನು ಎಲ್ಲ ಬಂಧನಗಳಿಂದ ಬಿಡುಗಡೆ ಕೊಡುತ್ತಾರೆ. ನಿನ್ನ ಮೇಲೆ ಇರುವ ಆ ನೊಗವನ್ನು ಮುರಿದು ಹಾಕುತ್ತಾರೆ. ಸತ್ಯವು ನಿನಗೆ ಬಿಡುಗಡೆ ಮಾಡುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಇಂದು ನೀವು ಕೊಟ್ಟಿರುವ ವಾಗ್ದಾನದ ವಾಕ್ಯಕ್ಕೋಸ್ಕರ ವಂದಿಸ್ತೇನಪ್ಪ. ನಮ್ಮ ಮೇಲಿರೋ ನೊಗವನ್ನು ಮುರಿದು ಹಾಕುತ್ತೇನೆಂಬುದಾಗಿ ಹೇಳಿದ್ದಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಅದ್ಭುತಗಳನ್ನು ಮಾಡುವಂಥ ದೇವರು ನೀನಾಗಿದ್ದಿ ಸ್ವಾಮಿ. ನಿನ್ನಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇವರಲ್ಲಿ ಅನೇಕರ ಮೇಲೆ ಸೈತಾನನು ನೊಗವನ್ನು ಹೊರಿಸಿದ್ದಾನೆ ಕರ್ತನೆ. ಆ ಎಲ್ಲ ನೊಗಗಳಿಂದ ಇವರಿಗೆ ಬಿಡುಗಡೆಗೊಳಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.